ಹೊಡಿತೇನೋ ಒಂದು ಗಜ್ಜ ಸೀರಾ ಉಪ್ಪಿಟ್ಟ ಮಾಮ. ನನ್ಗೊಂದು ನೌಕರಿ ನೋಡಂತ ಹೇಳಿದ್ನಲ್ಲ ಮಾಮ, ಏನ್ ಮಾಡಿದಿ?
ನೌಕರಿ? ಹಾ ದಾದ್ಯಾ, ನೋಡಿದ್ದೀನಿ. ಮುಂಚೆ ಗೌರಿ ಮನೆ ಅವನ್ನ ತೆಗೆದಾಕಿ ಆ ಕೆಲ್ಸಕ್ಕೆ ನಿನ್ನ ಸೇರ್ಪಡೆ ಮಾಡೀನಿ.
ಯವ್ವ, ಎಂತ ಚಲೋ ಕೆಲಸ ಮಾಡಿ ನಿನಗೆ ಹೆಣ ಎತ್ಲಿ.
ಮತ್ ನೀವು ಬೆನ್ನ ತಿನ್ಬೇಕು ಮಾಡಬೇಕಲ್ಲ.
ತಪ್ಪು ತಿಳ್ಕೊಬೇಡ, ಮಾತಿನ ಮುಂದೆ ಹೆಣ ಎತ್ಲಿ ಅಂದಾಗ ನಮ್ಮ ಮಾತು ಬರ್ತಾವು. ಚಲೋ ಇರ್ಲಿ ಕೆಟ್ಟಿರ್ಲಿ ನಿನ್ ಹೆಣ ಎತ್ಲಿ ಅನ್ನಾವನ.
ಎತ್ತಾಕತ್ತೆ ಎತ್ತಾಕತ್ತೆ.
ಹಾ.
ನೋಡ್ದಾದ್ಯಾ, ನಾನ್ ಹೇಳಿದ ನೀನ್ ಕೆಲಸ ಮಾಡಿದ್ರ ಆ ಕೆಲಸ ನಿನ್ ಪರ್ಮನೆಂಟ್ ಆಗತ್ತ. ದಾದ್ಯಾ, ನಾನ್ ಯಾವ ಟೈಮ್ದಾಗ ಏನ್ ಕೆಲಸ ಹೇಳಿದ್ರು ನೀನ್ ಮಾಡ್ಬೇಕು.
ಆ. ಬೇಕಾದ್ ಹೇಳ ಮಾಮ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಮಾಡಿ ಮುಗಿಸ್ತೀನಿ.
ಅಷ್ಟ ಅಲ್ದ, ನಾ ಯಾವುದೇ ಸಾಮಾನ್ ಮಾರಂದ್ರು ನೀ ಮಾರ್ಬೇಕು.
ಸಾಮಾನು ಮಾರ್ಬೇಕಾ? ಇದೇನ್ ದೊಡ್ಡದೈತಿ. ನಾಳೆ ಬೆಳಿಗ್ಗೆ ಎದ್ದು ನೋಡಿ ನೀ ಸುಬಾನೆ ಒಂದರ ಸಾಮಾನು ಇದ್ರೆ ಇವು ಮಮದಾಪುರ ಮುಟ್ಟಿರ್ಬಾರ್ದವ. ಆ ನಮನಿ ಸಾಮಾನು ಮಾರಿ ಬರ್ತೀನಿ.
ಹೌದ್, ಶಬಾಷ್. ಇದೇ ತರ ನಾ ಹೇಳಿದ ಕೇಳ್ಕೊಂಡ್ ಹೋದ್ರೆ ನೀನು ಒಂದೇ ವರ್ಷ ಅಲ್ಲ, ಒಂದೇ ತಿಂಗಳಲ್ಲಿ ಕೋಟಿ ಕೋಟಿ ಹಣ ಗಳಿಸ್ಬೋದು.
ಅಯ್ಯೋ, ನಿನ್ನಂತವ್ರ ನಾನು ಹಿಂದಿರ್ಬೇಕಾರ ಒಂದು ವಾರ ಸಾಕ ಮಾಮ, ಎರಡ ದಿವಸದಾಗ
ದಾದ್ಯಾ, ಬಾಯಿಲಿ.
ಆ, ಇಲ್ಲೇ ಬಾ ನೀನು. ಮುಟ್ಟಬೇಡ ನಿನ್ನ ಹೆಣ ಎತ್ಲಿ. ನನಗ ಕುದುರಿ ಜಡ್ಡ ಐತಿ.
ಚೀ ಚೀ ಚೀ, ಇದೆ ಅಂತ ಹೊಲ ಚಡಲ್ಲ ಏನಿಂದ?
ನಮ್ಮವ್ವ ನನ್ನ ಹಡಿಬೇಕಾದ್ರೆ ಕುದುರೆ ಕಟ್ಟೋ ಜಾಗದಾಗ ಹಡ್ದಾಳ. ಯಾರ ಮುಟ್ಟಿದ್ರ ಸಾಕು.
ಚಲೋ ಜಡತ್ ಬಿಡ್ಲಿಯಪ್ಪ ನಿನಗ. ನೋಡ್ದಾದ್ಯಾ, ನಾ ಒಂದ್ ಕೆಲಸ ಹೇಳ್ತೀನಿ, ಕೇಳ್ಬೇಕು.
ಏನ?
ದಾದ್ಯಾ, ಗೌಡ್ತಿ ಮನೆಯಲ್ಲಿ ಮಾಡ್ತಾಳ, ಕಸ ಮುಸ್ರಿ ಕೆಲಸ ಮಾಡ್ತಾಳಲ್ಲ ರಂಗಿ.
ರಂಗಿ, ಆಕಿನ ಲೈಟಾಗಿ ಬಲಾತ್ಕಾರ ಮಾಡ್ಲಿ ನಮ್ಮ.
ಏ,
ಮತ್ತೇನ್ ಮಾಡ್ಬೇಕು? ಸಣ್ಣಾಗಿ ಕಡ್ದು ಅಡಿಗೆ ತುಂಬಲೇನು?
ಅದೇನು ಮಾಡಕ್ ಹೋಗ್ಬೇಡ, ನಾ ಹೇಳ್ತೀನಿ ಅಷ್ಟೇ ಮಾಡ.
ನೀ ಎಟ್ ಹೇಳ್ತಿ ಅಟ್ಟ ಮಾಡ್ತೀನಿ. ಪಗಾರ ಪಗಾರ ಬಂದ್ರ ಸಾಕು ನನಗೆ.
ದಾದ್ಯಾ, ಹೇಗಾದ್ರೂ ಮಾಡಿ ಅವಳನ್ನ ನನಗ
ತಂದ್ ಹಾಕ್ಬೇಕು.
ತಂದಾಕ.
ಅಯ್ಯಪ್ಪ ಸ ಹೊಡಿತೇನೋ ಒಂದು ಗಜ್ಜು ಸೀರಾ ಉಪ್ಪಿಟ್ಟ ಮಮ್ಮ.
ಇಲ್ಲೇ ಹೊಲಸ ಕಾಣ್ತೀವಿ.
ಎಕ್ಕಚ್ಚಿತ್ ಒಂದು ಕಸ ಮುಸ್ರಿ ಮಾಡೋ ಹೆಣ್ಣು ತಂದು ನಿನ್ನ ಬಲಿಗೆ ಹಾಕ್ಲಿಲ್ಲ ಅಂದ್ರ ನಾನ್ ಯಾಕೆ ಈ ಭೂಮಿ ಮೇಲೆ ಗಾಂಡೂಸಾಗಿ ಹುಟ್ಟಬೇಕು?
ಏ, ಅದು ಗಂಡಸಲ್ಲ, ಗಂಡಸು.
ರೊಕ್ಕ ಇದ್ರ ಗಂಡಸು, ರೊಕ್ಕ ಇರ್ದಿದ್ರ ಎಷ್ಟು ಮಂದಿ ಅದಿರಿ ನಿಮ್ಮ ಹೆಣ ಎತ್ಲಿ. ಅವನು ಗಂಡಸ ನೋಡೋದು.
ದಾದ್ಯಾ, ನೀ ಯಾರ?
ಆ ಗಂಡಸ.
ನಾ ಇಟ್ಕೊಂಡ
ಏ ನೀನು ಬಿಕ್ಕೊಂಡು ಬೀಳಿ ಎದಕ್ಕ? ಮತ್ತ ಹಂಗ ಹೇಳಿ ಇಟ್ಕೊಂಡಿನಂದ್ರ
ಕೆಲ್ಸಕ್ಕೆ ಕೆಲ್ಸ. ನಾ ಮ್ಯಾನೇಜರ್, ನೀ ಕೆಲ್ಸ ಇಟ್ಕೊಂಡ್ ನೀ ಹೆಂಗಿರ್ಬೇಕು?
ಮತ್ ಹಂಗ ಹೇಳ. ಮತ್ ಒಂದ್ 10-20 ರೂಪಾಯಿ ಖರ್ಚಿ ಕೊಡ್ತಾವ ಮಾವುಗಳು, ಅದ್ನು ಬಂದ್ ಮಾಡ್ಸಾವ್. ನೀ
ಅದ ನೀ ಹೆಂಗಿರ್ಬೇಕು?
ಹೆಂಗಿರ್ಬೇಕು? ಡ್ಯಾನ್ಸ್ ಮಾಡ್ಬೇಕೇನು?
ನನ್ನ ಜೊತೆ ನೀ ಇರ್ತಿ ಅನ್ಬೇಕ, ಪೋಕ್ ಪೋಕ್ನಾಗ ಇರ್ಬೇಕು.
ಎಲ್ಲಿ ಹೋಗ್ತು ಹೊಯ್ಕೊಂತ ಹೋಗೈತಿ ಹೋಗು. ಹಂಗರಿಗೆ ಮಾವುಗಳು ಒಬ್ರ ಇಬ್ರು ಬೆನ್ನತ್ತವ್ರು, ಎಲ್ಲರ ಕೈಯಾಗ ಸಿಕ್ಕ ಹೋಗ್ತಾ ಹೊಯ್ಕೊಂತ ಹೋಗೈತಿ. ಅಲ್ಲಿ ಯಾರ ಏನ ಅನ್ನಕತ್ತಾರ?
ಒತ್ರೆ ಒತ್ರೆ. ದಾದ್ಯಾ, ಗೌಡ್ರ ಮನೆ ಡ್ರೈವರ್ ಈ ಕಡೆ ಬರಾಕ್ತಾನ.
ಅವ ಒತ್ತಿರಿ ಅಂದಲ್ಲ, ನನಗೆ ಯಾರು ಒತ್ತಿರಿ ಅನ್ನಬಾರದು. ನಿನ್ನ ಒತ್ತಿನ ಬಾಯಿಲಿ ಎಟ್ ಒಂದಾಗೈತೆ ಎರಡಾಗ್ಯಾವ. ನೀನು ಹಿಡಿದು ಪ್ಯಾಂಟ್ ಹರ್ದೇನ್ ನೀನು ಹೆಣ ಎತ್ಲಿ.
ದಾದ್ಯಾ,
ನೀನ ಮಾತಾಡ್ಬಾ, ನಾವು ಹೋಗ್ತೀವಿ ಅಲ್ಲಿ.
ನಿಮ್ಮವ್ರಲೇ ಗಾಡಿ ಓತ್ರತ್ತೆ ಚಾ ಕುಡಿಸಿ ಚುರ್ಮುರಿ ತಿನ್ಸಿನಿ. ಅರ್ಧ ದಾರಿಗೆ ಬಂದು ಹಂಗ ಹೋಗ್ತಿರ್ಲಿ. ಯಾರ್ಲೆ ಮನುಷ್ಯರ ಬಗ್ಗೆ ಅದಿರ ನಾ ಪೊಲೀಸ್ ಬಗ್ಗೆ ಅದಿರ?
ಎಲ್ಲಿ ಹೋಗಿದ್ದಿಲ್ಲ?
ನಾ ಎಲ್ಲಿ ಹೋಗ್ಬೇಕು ಮಾಡಿದ್ದೆ, ಅಲ್ಲೇ ಹೋಗಿದ್ದೆ.
ಏ, ಸೊಸೈಟಿ ಹೋಗಿದ್ದಿಲ್ಲ?
ಹಾ, ಅಲ್ಲೇ ಹೋಗಿದ್ದೇನ್ರಿ ಸೊಸೈಟಿಗೆ.
ಏನಾತ್ ಹೋಗಿದ್ದೆ?
ಅವನವನು ಏನ್ ನಮ್ಮ ಲಪ್ಪಂಗ ಅದನ್ರಿ, ಕಾರ್ಕೂನ್ ಅಂತಿನ.
ಹೌದಲೇ, ಆ ಕಾರ್ಕುಣ ಬಾಳ್ ಲಪಂಗದಾನ, ನಾನು ಕೇಳ್ಪಟ್ಟಿದ್ದೇನೆ.
ಆದ್ರೆ ನಿಮ್ಮಟ್ಟೇನಿಲ್ಲ.
ಅಂದ್ರ ನಾ ಲಪಂಗನೇ?
ಆ ಲಪ್ಪಂಗರಿಗೆ ಪ್ರಮುಖ ನಂಬರ್ ಲಿಸ್ಟ್ನಾಗ ನೀವು.
ಏ ಮೂರ್ಖ,
ನಾವೆಲ್ಲ ಮೂರ್ಖರು, ನಮ್ಮ ಮೂರ್ಖರಿಗೆಲ್ಲ ನೀವು ಪ್ರಮುಖರು.
ಲೇ, ಯಾರ ಎದುರು ನಿಂತ ಅಂತ ಗೊತ್ತಾನೆ?
ಹುಡ್ಸಿದ ನಮ್ಮ ಅಪ್ಪನ ಎದ್ರ ನಾನು ಕೇಳಿಲ್ಲ, ಅವನಿದ್ರ ನಿಂತ ಹೈವೇಡ್ಸ್ ಹೊಡೆದು ಸಿಗರೇಟ್ ಸೇದಿದ್ದ ಮಗನ.
ಅದಕ್ಕ ಊರೂರು ತಿರುಗಾಡಕತ್ತೀನಿ. ತಿರುಗ್ಯಾರ ನೋಡ ಅಂತ ಹೇಳ ನೀನು ಹೆಣ ಎತ್ಲಿ.
ಯಾರು ನನಗೇನು?
ಏಯ್, ಈಗ ನೋಡೋ ಸ್ವಲ್ಪ.
ಏ ಬಲೆ ತಿಂಡಪ್ಪ ನಿಂತ.
ಅಯ್ಯಯ್ಯ, ಹಂಗ ಹೇಳ್ತೀಯಲ್ಲ ನಿನ್ನ ಹೆಣ ಎತ್ಲಿ. ಚಪ್ಪಲ್ ತಗೊಂಡು ಹೊಡಿಯೋವಾಗ ನಡಿತೈತಿ. ಮತ್ತೇನ ಅಂತೀಯ ನೀನು ಬಿಕ್ಕೊಂಡು ಬೀಳಿ ಬಾಯ್ಲಿ.
ಮ್ಯಾನೇಜರ್ಗ
ಅದ ಮತ್ತ ನೀ ಯಾರ ಮ್ಯಾನೇಜರ್ ಅಲ್ಲ, ಇವನೇನು ಮ್ಯಾನೇಜರ್ ಅಂತ ತಿಳ್ಕೊಂಡಿಯೋ ಏನ? ಬಸ್ ಸ್ಟ್ಯಾಂಡ್ ಪಾಯ್ಕ ನೀ ನೀರ್ ಹಾಕಾವ್ ಮಾಡಿಯ? ಸುಮ್ಮನಿರ, ನಿನಗೆ ಕಿಮ್ಮತ್ತಿಲ್ಲ. ಅಲ್ಲ, ಇವನೇನು ಮ್ಯಾನೇಜರ್ ಅಂತ ತಿಳ್ಕೊಂಡಿಯೋ ಏನ? ಜಾತ್ರೆಯಾಗ ತಿರುಗಾಡಿ ಬಜಿ ಬಿಡಾವ್ ಮಾಡಿಯ?
ಈ ಕಿಮ್ಮತ್ ಕೊಡ ನೀವು ಒಬ್ಬನ.
ಹ್ಞೂ, ಮತ್ತೆ ನಿಮ್ಗೆ ಹೆಚ್ಚಿಗೆ ಕಿಮ್ಮತ್ ಕೊಡವ್ ನಾನು.
ಕಂಡಂಡೆ.
ನೀ ಯಾರವ ತಂಗಿ?
ಅಯ್ಯ ತಂಗ್ಯ ಹಿಡಿದ ಪುರ್ರಾಂಶ ನಿನ್ನ ಹೊಡಿತೇನು ಒಂದು ಗಜ್ಜು.
ಏನ?
ಹ್ಞೂ, ಶಿರಾ ಉಪ್ಪಿಟ್ಟು ನೀನು ಹೊಡಿಬಾ ಮಾಮ. ನಿನ್ನ ಖರ್ಚಿಗೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನೀನು ನೋಡು ಮತ್ತೆ ಹರಿದ ಕಳಿಸ್ತೀನಿ ನೀನು.
ಅಯ್ಯಯ್ಯ, ಹಿಂಗ್ಯಾಕ ಮಾತಾಡ್ತೀಯ ರಘು ಮಾಮ?
ಏ ರಗ್ಗ ಚದರ.
ಅದ ರಘು ಮಾಮ.
ರಂಗು.
ಏ ರಘು ಮಾಮ, ಈ ಮ್ಯಾನೇಜರ್ ಇದಾನಲ್ಲ.
ಆ ಚಲೋ ತಗೋ, ಏನ್ ಹೆಣ್ಣು ಹೇಳಿದ್ರು ಗಂಡು ಹೇಳಿದ್ರು?
ಹಂಗಲ್ಲ, ನೀನ್ ಹೆಣ ಎತ್ತಿ. ಇವ ಇಲ್ಲಿ ನಡಬರ್ಕ ಇದಿಲ್ಲ.
ಇದ್ದಾರಲ್ಲ ಗೂಟ ಜಡಿ ಢಾಕ್.
ಕೂಟ್ ಅನ್ಬೇಡ ಮಾಮ, ಥಂಡ್ಯಾಗ ಮೈ ಗುದು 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 ಅಂತೈತಿ. ಇವು ಈ ವರ್ಷ ನಾನು ಇಟ್ಕೊಂಡಾನ ಮಾಮ.
ಹಾ, ಅಲ್ಲೋ ಲಿಂಗ ಇಲ್ಲಿ ಲಿಂಗ ಪಾಪ ಮಲ್ಲಯ್ಯ ಗೇ ಹೂವೆಲೋ ಪುಂಡಿ ಬಜಾಜ್ ಕಿ ದೋ ಶುದ್ಧ ತೋಗು. ಮ್ಯಾನೇಜರ್ಗೆ ಇದು ಸಾಲವ.
ಏಯ್, ಎದಕ್ಕಂತ ತಿಳ್ಕೊಂಡಿ?
ಎದಕ್ಕ?
ಗೌಡ್ರ ಮನ್ಯಾಗ ಪಿಪಾಯಿ ಕೆಲ್ಸಕ್ಕೆ ಇಟ್ಕೊಂಡಾರ.
ಪಿಪಾಯಿ?
ಪಿಪಾಯಿ ಪಿಪಾಯಿ.
ಇದ್ಯಾವ್ದ ಸಿಪಾಯಿ ಕೇಳಿ ಇದ್ಯಾವಲೆ?
ಅದ ಪಿಪಾಯಿ.
ಓ ಸಿಪಾಯಿ. ಗೌಡ್ರ ಹೋಗಿ ಹೋಗಿ ಇದನ್ನ ಇಟ್ಕೊಂಡ್ರೆ.
ಏ ದಾದ್ಯಾ, ಇವನ್ ಜೋಡಿ ಏನ್ ಮಾತು, ನಡೆ ಹೋಗೋಣ.
ಅವಂದು ಮೆಮ್ರಿನ ಕಳೆದೈತ್, ನಡಿ ಮಾಮ.
ಹಿಂಬಾಲಕ.
ಮುಂಬಾಲಕ.
ನಡೇನ್ ಬಾ.
ನಡಿ ಮಾಮ.
ಅದೇನ್ ಇದು?
ಅದು ನಮ್ಮ ಸಿಗ್ನಲ್. ಎಲ್ಲಿ ಹೋದ್ರು ಮತ್ತೆ ನಮ್ಮ ಸರ್ಕಲ್ಕ ಬರ್ಬೇಕು ನಾವು.
ಅದ್ಯಾಕಲ್ಲ?
ರಘು ಮಾಮ, ಇವತ್ತು ನನ್ನ ಕಣ್ಣಿಗೆ ಏನು ಸಂದ ಕಾಣಕತ್ತೀಯ ಮಾಮ?
ಸಂದ ಗೊಂದ.
ಸಂದ ಸಂದ.
ಓ ಚಂದ.
ಅದ ಸಂದ ಕಾಣಕತ್ತಿ ಮಾಮ. ಕಿತ್ನಾ ಹಸೀನ್ ಚೆಹರಾ, ಕಿತ್ನಿ ಪ್ಯಾರಿ ಆಂಖೆ, ಕಿತ್ನಾ ಹಸೀನ್ ಚೆಹರಾ, ಕಿತ್ನಿ ಪ್ಯಾರಿ ಆಂಖೆ, कितनी प्यारी आंखें हैं, आंखों से झलकता प्यार, तुझे रब ने बनाया होगा फुर्सत से सजे मेरे यार, तुझे रब ने बनाया होगा फुर्सत से सजे मेरे यार. ಆಹಾ ರಘುಮಮ್ಮ, ಏನು ನಿನ್ನ ಟಿಂಗ್ರಿ ಪಿಂಗ್ರಿ ಪೂದಲುಗಳು, ಪೂದಲ ಪೂದಲ.
ಒಬ್ಬ ನನ್ನ ಮಗನ ಕೂದಲ.
ಅದ ಏನು ಕ್ರಿಕೆಟ್ ಆಟದ ಮೈದಾನದಂಥ ನಿನ್ನ ಗೊನಿ.
ಏನ್ ಅನ್ನಕತ್ತಾನವ?
ಗೊನಿ ಇಲ್ಲಿ ಐತಿಲ್ಲ.
ಹನಿ.
ಅದ ಗೊನಿ. ಏನು ಕಾಮನ ಬಿಲ್ಲಿನಂಥ ನಿನ್ನ ಎರಡು ಗುಬ್ಬುಗಳು.
ಹುಬ್ಬುಗಳು.
ಸಣ್ಣ ಇದ್ರ ಹುಬ್ಬು, ದೊಡ್ಡ ಇದ್ರ ಗುಬ್ಬು. ಏನು ನಿನ್ನ ಮಂಡ ಗೆಣಸಿನಂತ ಭೂಂಗು.
ಮೂಗು.
ಅದ. ಆಹಾ ಮಾಮ, ಏನ ಕೆಂಪಾನ ಟಮಾಟಿ ಹಣ್ಣಿನಂತ ನಿನ್ನ ತೋ ತೋ ತೋ.
ತೂಟಿ ತೂಟಿ ಪಟ್ನ ಕಿತ್ತ ಹಚ್ಬೇಕದನ್ನ.
ಏನ ಅವಸರ ಮಾಡ್ತಾನ ಅಯ್ಯೋ? ಏನ ಮನಿ ಅವಸರ ಮಾಡಿ ಮಾಡಿ ಹಿಂಗಾಗಿ ನೀನು ಹೆಣ ಎತ್ಲಿ ತಡ ಆಗ್ಬೇಕು ನಮಗ. ಜೋರಾದ್ರೂ ನಡಿ ಬಾ ಮಾಮ. ಬಹಳ ದಿವಸದ ಮೇಲೆ ಭೇಟಿಯಾಗಿ ಇಲ್ಲೇ ಅದ ಕುಪ್ಪಗಡ್ಡಿ ರೋಡಿಗೆ ಒಂದ್ 2 ತಾಸು ಹೋಗುನು ಬಾ.
ಯಾಕೋಲೆ?
ಚಕ್ಕ ಆಡಾಕ್ ಮಾಮ.
ಯಾಕೆ ಚಕ್ಕಲೆ?
ನಾ ಕಲಿಸ್ತೀನಿ ಬಾ.
ಹೆಂಗ?
ಚಕ್ಕಾದ ಕಾಳ ಕೈಯಾಗ ತಗೊಳದ, ನಾ ಗುಳುಗುಳು ಮಾಡ್ತೀನಿ, ನೀ ಪುಳುಕಂತ ಹೋಗಿ.
ಅಲ್ಲಿ ನೀನು ಆಡ್ಕೋತ ಹೋಗು ಮಗನ.
ಒಂದ ಒಂದು ಸಲ ಬಾ.
ಯಾಕಲೆ? ಏ.
ಯಾಕೆ ಸಣ್ಣ ಹುಡುಗರ್ದು ವಾರಿಸಿ ಒಗದಂಗ ಮಾಡ್ತಿ? ಬಿಡು, ನಿನಗ ಬೇಡ ಅಂದ್ರ ನನಗ ರಗಡ ಮಂದಿ ಮಾವುಗಳು ಅದಾರ, ಕೊಡ್ತೀನಿ ಅವ್ರಿಗೆ. ಹಂಗರ್ಗ್ಯಾಗ ರಗಡ ಮಂದಿ ಮಾವುಗಳ ಪಾಳಿ ಹಚ್ಚಾರ, 2 ವರ್ಷ ಆಯ್ತು ನನಗ. ಒಬ್ರು ಅಲ್ಲೇನಂಗಿಲ್ಲ. ತಗೊಂತೀರಿಲ್ಲ ಮಾಮ? ಯಾಕೆ ನಿನ್ನ ಕೈಲಿಂದ ಏನೂ ಆಗಂಗಿಲ್ಲೇನು? ಅಲ್ಲಿ ಅದನ ಇಲ್ಲಿ ಅದನ ಮಂದಿನ ತೋರ್ಸನ ಹಿಂದೆ ನಿಂದವ ನೀ. ಬರೇ ಮಂದಿ ಮೇಲೆ ಹರ್ಯಾಡವ್ ನೀ. ಹೆಣ ಎತ್ಲಿ ನಿನಗಾದ್ರ ಬಿಡು, ಬ್ಯಾರೆದವ್ರಿಗೆ ಕೊಡ್ತೀನ. ತಗೋರಿ ಮಾಮ, ಈ ಏರ್ಟೆಲ್ ಟು ಏರ್ಟೆಲ್ ಫ್ರೀ ಐತಿ, ರೊಕ್ಕನ ಇಲ್ಲ. ತಗೋರಿ. अरे दीवानो मुझे पहचानो, कहाँ से आया मैं हूँ कौन. अरे दीवानो मुझे पहचानो, कहाँ से आया मैं हूँ कौन. मैं हूँ कौन, मैं हूँ कौन, मैं हूँ, मैं हूँ, मैं हूँ कौन. पीछे मत मारवा, ಉರಿತೈತಿ.
ಏ.